70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮವನ್ನು ಚಿಂಚೋಳಿಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಚಿಂಚೋಳಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ 70ನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಕಾರ್ಯಕ್ರಮದ ನಿಮಿತ್ತವಾಗಿ ಚಿಂಚೋಳಿಯಲ್ಲಿ ಭವ್ಯ ಮೆರವಣಿಗೆ ಜರುಗಿತು. ಜೊತೆಗೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ಮಾತನಾಡಿದರು.
ಹೆಮ್ಮೆ ಹಬ್ಬ ಅನ್ಬೋದು. ಯಾಕಂದ್ರೆ ಮಲ್ಲಿಕಾರ್ಜುನ ಪಾಲಮರ್ ಸರ್ ಅಂದಂಗೆ ನಮ್ಮ ಕರ್ನಾಟಕ ಇತಿಹಾಸ ಸುಮಾರು ಕನ್ನಡ ಭಾಷೆ ಸುಮಾರು 2000ಕ್ಕಿಂತ ಹೆಚ್ಚಿನ ಕಾಲದಿಂದ ನಮ್ಮ ಭಾಷೆ ಇದೆ. ಈ ಭಾಷೆಯಲ್ಲಿ ಸಾಕಷ್ಟು ಜನ ನಮ್ಮ ಕನ್ನಡ ಅಭಿಮಾನದಿಂದ, ನಮ್ಮ ನಾಡಿನ ಅಭಿಮಾನದಿಂದ ಈ ಭಾಷೆ ಇನ್ನೂ ಮುಂದೆ ಬೆಳೆಸಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ, ಪಾಲಮರ್ ಸರ್ ಅಂದಂಗೆ ಇದು ಐದು ಪ್ರಾಂತಗಳಲ್ಲಿ ಇತ್ತು. ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮೈಸೂರು ಮತ್ತೆ ಕೊಡಗು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಲ್ಲಿ ಹಿಂದಿ, ಹೈದರಾಬಾದ್, ನಿಜಾಮ್ಸ್ ಆ ಕಡೆ ಸ್ವಲ್ಪ ಮಿಕ್ಸಪ್ ಇತ್ತು, ನಿಜಾಮ್ಸ್ ಆಗ್ಲಿ ಮತ್ತೆ ತೆಲುಗು. ನಮ್ಮ ಮುಂಬೈ ಭಾಗದಲ್ಲಿ ಮರಾಠಿ. ಮರಾಠಿ ಇವಾಗ ನೀವು ಆಳಂದ್ ಹೋಗಿ, ಅಫ್ಜಲ್ಪುರ್ ಹೋಗಿ, ಬಾರ್ಡರ್ ಅಲ್ಲಿ ಇನ್ನೂ ಮರಾಠಿ ಮಾತಾಡ್ತಾರೆ ಕೆಲವರು. ಇನ್ನು ಅಲ್ಲಿ ನಮ್ ಕರ್ನಾಟಕ, ನಮ್ ಬಾರ್ಡರೇ ನಮ್ ಕರ್ನಾಟಕ ನಾಡೇ ಇರುತ್ತೆ. ಆದ್ರೂ ಕೂಡ ಬೋರ್ಡ್ ಅಲ್ಲಿ ಮರಾಠಿ ಭಾಷೆನೂ ಇರುತ್ತೆ. ಮತ್ತೆ ನಮ್ ಚಿಂಚೋಳಿನೂ ನಾ ಎಕ್ಸಾಂಪಲ್ ಕೊಡ್ಬೋದು. ಇವಾಗ ಶಾದಿಪುರ್ ಕಡೆ ಹೋಗ್ರಿ ನೀವು, ವೆಂಕಟಾಪುರ್ ಕಡೆ ಹೋಗ್ರಿ, ಇನ್ನೂ ತೆಲುಗು ಇರುತ್ತೆ. ಅದೇ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಎಲ್ಲಕ್ಕಿಂತ ದೊಡ್ಡದು ಅಂದ್ರೆ ಏನಂದ್ರೆ ನಮ್ಮ ಭಾಷೆ ಮೇಲೆ ನಮ್ಗೆ ಅಭಿಮಾನ ಇರಬೇಕು. ಅಭಿಮಾನ, ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ದೇಶ ಅಭಿಮಾನ ಇರಬೇಕು. ಅಭಿಮಾನ ಇದ್ರೆ ನಾವೆಲ್ಲ ಒಂದಾಗಿ ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇವಾಗ ಇತ್ತೀಚಿನ ಕಾಲದಲ್ಲಿ ಎಲ್ಲ ಭಾಷೆಯಿಂದಾನು ರಾಜಕೀಯ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ, ಪುರಸಭೆ ಅಧ್ಯಕ್ಷ ಆನಂದ್ ಟೈಗರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ದರು. ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ 75ರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ 0% ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಧಮಾಕ ಆಫರ್ ನವೆಂಬರ್ 2ರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9972945185ಗೆ.